ಒಳ್ಳೆಯ ಪ್ರಚಾರವನ್ನು ನಮ್ಮ ಮಹಿಳಾ ಅಧ್ಯಕ್ಷರ ನೇತೃತ್ವದಲ್ಲಿ ವೇದಿಕೆ ಮೇಲಿರುವ ಅದಮ್ಯ ಚೇತನ ಟ್ರಸ್ಟ್ನ ಶ್ರೀಮತಿ ತೇಜಸ್ವಿ ಅನಂತಕುಮಾರ್ ಅವರೇ, ಮಗು ನಮ್ಮ ಮೊಗವೀರ ಸಂಘದ ಅಧ್ಯಕ್ಷರಾದ ನರಸಿಂಹ ಅವರೇ, ಐವತ್ತನೇ ವರ್ಷದ ಅಧ್ಯಕ್ಷರಾದ ನರಸಿಂಹ ಅವರೇ, ಗುಣಕರ ನಮ್ಮ ಮೊಗವೀರ ಸಂಘದ ಅಧ್ಯಕ್ಷರಾದ ಗುಣಕರ್ ಅವರೇ, ಭಾವನ ಅವರೇ, ಕೋತಾಸ್ನ ಹರೀಶ್ ಅವರೇ, ಎಲ್ಲ ವೇದಿಕೆ ಮೇಲಿರುವ ಗಣ್ಯರೇ, ನೆರೆದ ಎಲ್ಲ ಸಮಾಜ ಬಾಂಧವರು, ಮಕ್ಕಳನ್ನ ಒಂದು ಸ್ವಲ್ಪ ನೀವು ಅಲ್ಲಿ ಕಂಟ್ರೋಲ್ ಮಾಡಿ. ಒಂದು ಹದಿನೈದು ಮಿನಿಟ್ ಮೇಡಮು ಹೋಗೋರಿದ್ದಾರೆ, ಜಾಸ್ತಿ ಮಾತಾಡೋದಿಲ್ಲ ಯಾರು, ಬೇಗ ಮುಗಿಸಿ ಯಕ್ಷಗಾನವನ್ನು ಪ್ರಾರಂಭ ಮಾಡ್ತೀವಿ. ಐವತ್ತನೇ ವರ್ಷದಲ್ಲಿ ನಮ್ಮ ಐವತ್ತು ವರ್ಷ ಆಯಿತು ಸಂಘಕ್ಕೆ. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಪ್ರಾರಂಭವಾಗಿ ದಾಮೋದರ್ ಡಿ ಕಾಂಚನ್ ಅವರು, ಅನಂತರ ಜಡ್ಜ್ ಅವರಾದ ಸಿವಿಲ್ ಜಡ್ಜ್ ಆಗಿದ್ದರು ಲಕ್ಷ್ಮಣ್ ಸಾಲಿಯನು, ಆಮೇಲೆ ಎಲ್ ಬಿ ಕಾಂಚನ್ ಇರ್ಬೋದು, ಬೇರೆ ಬೇರೆ ನಮ್ಮ ಗಿರೀಶ್ ಅವರಿರ್ಬೋದು, ಅವರ ಹೆಸರು ನಮ್ಮ ಮೇಡಮ್ ಕರ್ಕೊಂಬಂದಿರಲ್ಲ, ಚೇತನ್ ಅವರಿರ್ಬೋದು, ನರಸಿಂಹ ಅವರಿರ್ಬೋದು, ಈಗ ಗುಣಕರ್ ಇರ್ಬೋದು, ಅನೇಕ ಜನ ಅಧ್ಯಕ್ಷರುಗಳಾಗಿ ಬಂದಿದ್ದಾರೆ. ಸಭಾಪತಿಯವರು ನಮ್ಮ ಸಮಾಜದ ಎಮ್ ಎಲ್ ಎ ಆದಾಗ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿಗಳಾಗಿದ್ದರು. ಆ ಸಮಯದಲ್ಲಿ ಇಂದಿರಾನಗರದಲ್ಲಿ ಒಂದು ದೊಡ್ಡ ಸೈಟನ್ನು ನಮ್ಗೆ ಕೊಟ್ಟಿದ್ದರು. ಅದು ಈಗ ನಿರ್ಮಾಣ ಹಂತದಲ್ಲಿದೆ. ಐವತ್ತನೇ ವರ್ಷದ ಈ ಸಂದರ್ಭದಲ್ಲಿ ಅನೇಕ ಏಳು ಬೀಳುಗಳನ್ನು ಮೊಗವೀರ ಸಂಘ ಬೆಂಗಳೂರು ಕಂಡಿದೆ. ಇವತ್ತು ಸನ್ಮಾನವನ್ನು ಮಾಡಿದ್ದೇವೆ ಅರವತ್ತು ಸಂವತ್ಸರಗಳನ್ನು ಕಳೆದ ದಂಪತಿಗಳಿಗೆ. ಹಾಗೆ ಮೀನುಗಾರ ಮಹಿಳೆಯರು ತಮ್ಮ ಜೀವನವನ್ನು ಅಲ್ಲೇ ಸವಿಸ್ತಾರೆ. ಇವತ್ತು ಮಕ್ಕಳನ್ನ ಎಜುಕೇಶನ್ ಕೊಟ್ಟು ತಮ್ಮ ಜೀವನವನ್ನು ಆ ಮೀನುಗಾರಿಕೆಗೆ ಮುಡಿಪಾಗಿರ್ತಾರೆ. ಅವರನ್ನು ಕೂಡ ಇವತ್ತು ಸನ್ಮಾನ ಮಾಡಿದ್ದೇವೆ. ಖಂಡಿತ ಅದೊಂದು ಹೆಮ್ಮೆಯ ವಿಷಯ ಮಗುವಿಗೆ. ನಾನು ಮೇಡಮ್ ಅನ್ನ ಗೌರವಿಸುವುದು ಬೇರೆ ಬೇರೆ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಅವ್ರಿಗೆ ಪದವಿ ಕೊಟ್ಟಿರ್ಬೋದು. ಇವತ್ತು ತುತ್ತನ್ನವನ್ನು ಕೊಡ್ತಾರಲ್ಲ ಅದಮ್ಯ ಚೇತನ ಟ್ರಸ್ಟ್ನಿಂದ ಒಂದ್ ಲಕ್ಷ ಅರವತ್ತು ಸಾವಿರ ಜನರಿಗೆ, ಅದು ಬಹಳ ಮುಖ್ಯ. ನಮಗೆ ಅನ್ನನೇ ಇರಲಿಲ್ಲ ಅವಾಗ. ಈಗಿನ ಹುಡುಗರಿಗೆ ಬಹಳ ವಿಚಿತ್ರ ಅನಿಸ್ಬೋದು, ಆದರೆ ನಾವು ಮಾತ್ರ ತುತ್ತನ್ನಕ್ಕೂ ಗತಿ ಇರಲಿಲ್ಲ ಅವಾಗ. ಏನು ಹೇಳ್ಕೊಳ್ಳಿಕ್ಕೆ ಏನು ಮುಜುಗರ ಇಲ್ಲ ಖಂಡಿತ. ಈಗ ದೊಡ್ಡ ಮನುಷ್ಯ ಆಗಿರ್ಬೋದು ನಾನು. ಆ ನಿಟ್ಟಿನಲ್ಲಿ ಸಮಾಜವನ್ನು ಬೆಳೆಸಲಿಕ್ಕೆ ನನ್ನ ಕೈಲಾದಷ್ಟು ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇದೊಂದು ಸ್ಯಾಂಪಲ್ ಫಂಕ್ಷನ್ಗೆ ನಾವು ಬಂದಿದ್ದು. ಅನೇಕ ಕ್ರೀಡಾ ಚಟುವಟಿಕೆಗಳು ಇರ್ಬೋದು, ಬೇರೆ ಬೇರೆ ಫಂಕ್ಷನ್ಗಳನ್ನ ನರಸಿಂಹ ಅವರ ನೇತೃತ್ವದಲ್ಲಿ ಮಾಡಿದ್ದಾರೆ. ಮಹಿಳಾ ಸಂಘದವರು ಕೂಡ ಬಹಳ ಖುಷಿಯಾಗಿದೆ ನನಗೆ ಇವತ್ತು. ಆ ಯಕ್ಷಗಾನವನ್ನು ಕೂಡ ನೋಡಿ ಹೋಗ್ತೀನಿ ನಾನು. ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಸಣ್ಣ ಪುಟ್ಟ ತಪ್ಪಿರ್ತದೆ, ಖಂಡಿತ ನಾವೆಲ್ಲ ಅವರಿಗೆ ಒಂದು ಧನ್ಯವಾದವನ್ನು ಹೇಳಬೇಕಾಗ್ತದೆ.
ನಂಗೆ ಆಗ್ಲಿಲ್ಲ ಅಷ್ಟೇ. ಥ್ರೋಬಾಲ್ ಎಲ್ಲ ನಾನು ತಗೊಳ್ಳೋಣ, ನಾನು ಬರೋಣ, ಪಾರ್ಟಿಸಿಪೇಟ್ ಮಾಡೋಣ ಅನ್ಕೊಂಡೆ. ನನ್.